ಸರ್ಕಾರವನ್ನು ವಿರೋಧಿಸುವ ದಲಿತ ಆದಿವಾಸಿಗಳು ನಕ್ಸಲರಾಗ್ತಾರೆ. ಸರ್ಕಾರವನ್ನು ವಿರೋಧಿಸುವ ಮುಸ್ಲಿಮರು ದೇಶದ್ರೋಹಿಗಳಾಗ್ತಾರೆ. ಭಿನ್ನಮತ ತೋರುವ ಬುದ್ಧಿಜೀವಿಗಳು ಮತ್ತು ಕಲಾವಿದರು ಅರ್ಬನ್ ನಕ್ಸಲರಾಗ್ತಾರೆ. ಕಾನೂನಿನ ಪ್ರಕ್ರಿಯೆಯ ಮೂಲಕ ಮಾತ್ರ ಈ ದೇಶದಲ್ಲಿ ಯಾರಿಗಾದ್ರೂ ಮರಣದಂಡನೆ ನೀಡಬಹುದೇ ವಿನಃ ಅಧಿಕಾರ ಇದೆ ಅಂತ, ಕೈಯಲ್ಲಿ ಬಂದೂಕು ಇದೆ ಅಂತ ಯಾರನ್ನು ಬೇಕಾದ್ರೆ ಕೊಲ್ಲೋ ಹಾಗಿಲ್ಲ. ನಕ್ಸಲಿಸಂನ ಸಿದ್ಧಾಂತ, ಇತಿಹಾಸ ಹಾಗೂ ರಾಜಕೀಯಗಳನ್ನು ಅರಿಯದೆ ನಕ್ಸಲರನ್ನ ತಿರಸ್ಕರಿಸುವುದು ಅಥವಾ ಅಭಿಮಾನಿಸುವುದು ಎರಡೂ ಅಪಾಯಕಾರಿ. ಇದು ಹಿರಿಯ ಪತ್ರಕರ್ತರಾದ ಶಿವಸುಂದರ್ ಬರೆದಿರುವ ಒಂದು ಮಾತು. ಪ್ರಿಯ ವೀಕ್ಷಕರೇ, ಕನ್ನಡ ಪ್ಲಾನೆಟ್ಗೆ ಸ್ವಾಗತ. ನಾನು ನಿಮ್ಮ ಮನೋಜ್ ಕಂಬಳಿ. ಕರ್ನಾಟಕದ ಮೋಸ್ಟ್ ವಾಂಟೆಡ್ ನಕ್ಸಲ್ 44 ವರ್ಷದ ವಿಕ್ರಂ ಗೌಡ ನವೆಂಬರ್ 18ರಂದು ಅಂದರೆ ಸೋಮವಾರ ಮಧ್ಯರಾತ್ರಿ ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ನಾಡ್ಫಾಲು ಗ್ರಾಮದ ಪೀತಾಬೈಲ್ ಕಾಡ್ನಲ್ಲಿ ನಕ್ಸಲ್ ನಿಗ್ರಹ ಪಡೆ ಅಂದರೆ ಆಂಟಿ ನಕ್ಸಲ್ ಫೋರ್ಸ್ನವರು ಗುಂಡಿಕ್ಕಿ ಹತ್ಯೆ ಮಾಡಿದ್ರು ಅಂತ ಮರುದಿನ ಮಾಧ್ಯಮಗಳಲ್ಲಿ ವರದಿ ಬಂದವು. ಪ್ರಿಯ ವೀಕ್ಷಕರೇ, ನರೇಂದ್ರ ಮೋದಿ ಸರ್ಕಾರ ಇನ್ನೆರಡು ವರ್ಷಗಳಲ್ಲಿ ಇಡೀ ದೇಶದಲ್ಲಿ ನಕ್ಸಲರನ್ನ ನಿರ್ನಾಮಗೊಳಿಸುವ ಘೋಷಣೆಯೊಂದಿಗೆ ದೇಶದ ದಟ್ಟಾರಣ್ಯ ಪ್ರದೇಶಗಳಲ್ಲಿ ಅಂದರೆ ಆದಿವಾಸಿ ಜನಗಳನ್ನು ನಿರ್ನಾಮ ಮಾಡುವ ಯೋಜನೆಯನ್ನು ಪ್ರಾರಂಭಿಸಿರುವ ಈ ಹೊತ್ತಿನಲ್ಲಿ ಕಾಂಗ್ರೆಸ್ ಸರ್ಕಾರವಿರುವ ಕರ್ನಾಟಕದಲ್ಲಿ ಆದಿವಾಸಿ ಮಲೆಕುಡಿಯ ಸಮುದಾಯದ ನಕ್ಸಲ್ ನಾಯಕ ವಿಕ್ರಮ್ ಗೌಡನನ್ನು ನವೆಂಬರ್ 18ರ ರಾತ್ರಿ ಕರ್ನಾಟಕ ನಕ್ಸಲ್ ನಿಗ್ರಹ ಪಡೆ ಅಂದರೆ ಆಂಟಿ ನಕ್ಸಲ್ ಫೋರ್ಸ್ ಹತ್ಯೆ ಮಾಡಿದೆ. ಇಲ್ಲಿ ವಿಕ್ರಮ್ ಗೌಡ ಹತ್ಯೆಯ ವಿಷಯದಲ್ಲಿ ಕೆಲವೊಂದು ಸೂಕ್ಷ್ಮಗಳಿವೆ. ಯಾವಾಗಲೂ ಪೊಲೀಸರು ಮತ್ತು ಗೃಹ ಮಂತ್ರಿಗಳು ಪ್ರತಿ ಎನ್ಕೌಂಟರ್ನಲ್ಲಿ ಹೇಳುವ ಹಳೆಯ ಕಥೆಗಳನ್ನೇ ಇಲ್ಲಿ ಪುನರುಚ್ಚರಿಸಿದ್ದಾರೆ. ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಈ ಎನ್ಕೌಂಟರ್ನ ಸಮರ್ಥನೆ ಮಾಡಿಕೊಂಡು ವಿಕ್ರಮ್ ಗೌಡ ಹಲವು ನಕ್ಸಲ್ ಪ್ರಕರಣಗಳಲ್ಲಿ ಪೊಲೀಸರಿಗೆ ಬೇಕಾಗಿದ್ದವನಾಗಿದ್ದ, ಆದ್ದರಿಂದ ಆತನ ನಕ್ಸಲ್ ಚಟುವಟಿಕೆಯನ್ನು ನಿಗ್ರಹಿಸಲು ಎನ್ಕೌಂಟರ್ ಮಾಡಲಾಗಿದೆ ಅಂತ ಹೇಳಿದರು. ಅದು ಇರಲಿ, ನಾನೀಗ ಪೊಲೀಸರ ಎನ್ಕೌಂಟರ್ ಕತೆ ಹೇಳ್ತೀನಿ ಕೇಳಿ. ಉಡುಪಿಯ ಹೆಬ್ರಿ ಬಳಿಯ ಪೀತಾಬೈಲ್ ಬಳಿ ಐವರು ನಕ್ಸಲರು ಅನುಮಾನಾಸ್ಪದವಾಗಿ ಓಡಾಡ್ತಿದ್ದಾರೆ ಎಂಬ ಖಚಿತ ಮಾಹಿತಿ ದಕ್ಕಿತು. ಅದನ್ನು ಆಧರಿಸಿ ನಮ್ಮ ತಂಡ ಅವರನ್ನು ಬಂಧಿಸಲು ಜಾಗಕ್ಕೆ ತೆರಳಿತು. ಜಾಗಕ್ಕೆ ಹೋದೊಡನೆ ನಕ್ಸಲರು ಅತ್ಯಾಧುನಿಕ ಶಸ್ತ್ರಗಳಿಂದ ನಮ್ಮ ಮೇಲೆ ಗುಂಡಿನ ದಾಳಿ ಮಾಡಿದರು. ಹೀಗಾಗಿ ಅನಿವಾರ್ಯವಾಗಿ ನಾವು ನಮ್ಮ ಆತ್ಮರಕ್ಷಣೆಗಾಗಿ ಪ್ರತಿದಾಳಿ ಮಾಡಿದ್ವು. ಈ ಪ್ರಕ್ರಿಯೆಯಲ್ಲಿ ಒಬ್ಬ ನಕ್ಸಲರು ಸತ್ತು ಉಳಿದವರು ತಪ್ಪಿಸಿಕೊಂಡು ಓಡೋದ್ರು. ಸತ್ತವರನ್ನ ಪರಿಶೀಲಿಸಲಾಗಿ ಆತ ಕಳೆದ 20 ವರ್ಷಗಳಿಂದ ಭೂಗತನಾಗಿದ್ದ ನಕ್ಸಲ್ ಕಮಾಂಡರ್ ವಿಕ್ರಮ್ ಗೌಡ ಎಂದು ಪತ್ತೆ ಹಚ್ಚಲಾಗಿತ್ತು. ಓಡಿ ಹೋದ ಉಳಿದ ನಕ್ಸಲರ ಪತ್ತೆಗಾಗಿ ಕೂಬಿಂಗ್ ಕಾರ್ಯಾಚರಣೆಯನ್ನು ತೀವ್ರಗೊಳಿಸಲಾಗಿದೆ. ಇದು ಪೊಲೀಸರು ಹೇಳಿದ ಕತೆ. ಪೊಲೀಸರು ಹೇಳ್ತಿರುವ ಈ ಕತೆಗೂ ಅವರೇ ಮಾಧ್ಯಮಗಳಿಗೆ ಕೊಟ್ಟ ಫೋಟೋ ಮತ್ತು FIRಗೂ ಒಂದಕ್ಕೊಂದು ತಾಳೆ ಆಗ್ತಿಲ್ಲ ಅಂತ ಪತ್ರಕರ್ತ ನವೀನ್ ಸೂರಿಂಜೆ ಹೇಳಿದ್ದಾರೆ. ಇಡೀ FIR ಸಾರಾಂಶ ಏನು ಹೇಳ್ತದೆ ಹೇಳ್ತೀನಿ ಈಗ ಕೇಳಿ.
ಫಿರ್ಯಾದಿದಾರರು ANAF ಅಧಿಕಾರಿಯಾಗಿದ್ದು, ಅವರು ಮತ್ತು ತಮ್ಮ ಸಿಬ್ಬಂದಿಗಳ ಸಹಿತ ದಿನಾಂಕ 18-11-2024ರಂದು ಸಂಜೆ 5 ಗಂಟೆಗೆ ನಿಷೇಧಿತ ಉಗ್ರಗಾಮಿ CPI ಮಾವೋವಾದಿ ಸಂಘಟನೆಯ ಸದಸ್ಯರ ಚಲನವಲನದ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ನಾಡ್ಫಾಲು ಗ್ರಾಮದ ಪೀತಾಬೈಲ್ ಕಾಡಿನಲ್ಲಿ ಕೂಂಬಿಂಗ್ ಮಾಡುತ್ತಿರುವಾಗ ಸಂಜೆ 6 ಗಂಟೆ ವೇಳೆಗೆ 3-4 ಬಂದೂಕುಧಾರಿಗಳು ಬರುತ್ತಿರುವುದು ಕಂಡು ಬಂದಿದ್ದು, ಅವರುಗಳನ್ನು ವಿಕ್ರಂ ಗೌಡ ಹಾಗೂ ಇತರ ನಿಷೇಧಿತ ಮಾವೋವಾದಿ ಸಂಘಟನೆಯ ಸದಸ್ಯರೆಂದು ಖಚಿತಪಡಿಸಿಕೊಂಡ ಸದ್ರಿಯವರು ನಾವು ಪೊಲೀಸರು ಶರಣಾಗಿ ಎಂದು ಪದೇ ಪದೇ ಕೂಗಿ ಹೇಳಿದರೂ ಸಹ ಅದನ್ನು ಧಿಕ್ಕರಿಸಿ ವಿಕ್ರಂ ಗೌಡ ಹಾಗೂ ಇತರರು ಫಿರ್ಯಾದುದಾರರು ಹಾಗೂ ಸಿಬ್ಬಂದಿಗಳನ್ನು ಕೊಲ್ಲುವ ಉದ್ದೇಶದಿಂದ ಗುಂಡು ಹಾರಿಸುತ್ತಿದ್ದು, ಆತ್ಮರಕ್ಷಣೆಗಾಗಿ ಫಿರ್ಯಾದುದಾರರು ಹಾಗೂ ಸಿಬ್ಬಂದಿಗಳು ಪ್ರತಿದಾಳಿ ಮಾಡಿದ ಪರಿಣಾಮ ವಿಕ್ರಮ್ ಗೌಡನಿಗೆ ಗುಂಡು ತಗಲಿ ಕುಸಿದು ಬಿದ್ದಿರುತ್ತಾರೆ. ಇತರರು ಗುಂಡು ಹಾರಿಸುತ್ತಾ ಕಾಡಿನಲ್ಲಿ ಪರಾರಿಯಾಗಿರುತ್ತಾರೆ. ಕುಸಿದು ಬಿದ್ದ ವಿಕ್ರಮ್ ಗೌಡನು ಸ್ಥಳದಲ್ಲಿ ಮೃತಪಟ್ಟಿದ್ದು, ಆತನ ಬಳಿ 9 mm ಕಾರ್ಬೈನ್ ಗನ್ ಇರುವುದು ಕಂಡು ಬಂದಿರುತ್ತದೆ. ಸದ್ರಿ ಮೃತಪಟ್ಟ ಹಾಗೂ ಪರಾರಿಯಾದ ಆರೋಪಿಗಳು ನಿಷೇಧಿತ ಉಗ್ರವಾದಿ CPI ಮಾವೋವಾದಿ ಸಂಘಟನೆಯ ಸದಸ್ಯರಾಗಿದ್ದು, ರಾಷ್ಟ್ರೀಯ ಭದ್ರತೆಗೆ ಭಂಗ ತರುವ ನಕ್ಸಲ್ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡು ಸುಲಿಗೆ ಮುಂತಾದ ಸಂಘಟಿತ ಅಪರಾಧಗಳಲ್ಲಿ ತೊಡಗಿದವರಾಗಿದ್ದು, ವಿಧಿಬದ್ಧವಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಫಿರ್ಯಾದುದಾರರು ಹಾಗೂ ಸಿಬ್ಬಂದಿಗಳನ್ನು ಕೊಲೆ ಮಾಡಲು ಪ್ರಯತ್ನಿಸಿದ್ದ ಮೃತ ವಿಕ್ರಮ್ ಗೌಡ ಮತ್ತು ಪರಾರಿಯಾದ ಇತರರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಎಂಬಿತ್ಯಾದಿ ಫಿರ್ಯಾದುದಾರರ ದೂರಿನ ಸಾರಾಂಶವಾಗಿದೆ. ಇದಿಷ್ಟು FIRನಲ್ಲಿ ಪೊಲೀಸರು ಹೇಳಿರುವುದು. ಆದರೆ ಇಲ್ಲಿ ಇನ್ನೊಂದು ವಿಷಯ ಗಮನಿಸಬೇಕು. ನಾನೀಗಿಷ್ಟು ಓದಿದ್ನಲ್ಲ, ಆ FIR ಸಾರಾಂಶದಲ್ಲಿ ಮತ್ತು ಪೊಲೀಸರು ಮಾಧ್ಯಮಗಳಿಗೆ ಕಳುಹಿಸಿರುವ ಫೋಟೋದಲ್ಲಿರುವ ಮನೆಯ ಬಗ್ಗೆ ಎಲ್ಲೂ ಉಲ್ಲೇಖವಿಲ್ಲ. ಪ್ರಿಯ ವೀಕ್ಷಕರೇ, ಇಲ್ಲಿ ಇನ್ನೊಂದು ಅನುಮಾನ ಕಾಡತ್ತೆ. ಅದೇನೆಂದರೆ, ಎನ್ಕೌಂಟರ್ 18ರ ರಾತ್ರಿ ನಡೆಯಿತು. ಆದರೆ ಅಲ್ಲಿನ ಸ್ಥಳೀಯ ಜನರ ಪ್ರಕಾರ ಪೊಲೀಸರು ಎನ್ಕೌಂಟರ್ ನಡೆದ ಸ್ಥಳಕ್ಕೆ ಅಕ್ಕಪಕ್ಕದ ಮನೆಯವರಿಗೆ 3 ದಿನದ ಹಿಂದೆಯೇ ಮನೆ ಖಾಲಿ ಮಾಡಲು ಹೇಳಿದ್ರಂತೆ. ಹಾಗಾದರೆ 3 ದಿನದ ಮೊದಲೇ ಇಲ್ಲಿ ಎನ್ಕೌಂಟರ್ ನಡೆಯುತ್ತೆ ಅಂತ ಪೊಲೀಸರಿಗೆ ಗೊತ್ತಾಗಿದ್ದು ಹೇಗೆ ಅನ್ನುವ ಸಾಮಾನ್ಯ ಪ್ರಶ್ನೆ ಎಲ್ಲರಿಗೂ ಬರುತ್ತೆ. ಪ್ರಿಯ ವೀಕ್ಷಕರೇ, ಈ ಎಲ್ಲ ಎನ್ಕೌಂಟರ್ಗಳಲ್ಲಿ ಪ್ರತಿ ಬಾರಿ ಗುಂಡಿನ ಚಕಮಕಿಯಾಗಿರುತ್ತದೆ. ಆದರೆ ನಕ್ಸಲರು ಸಾಯುತ್ತಾರೆ ವಿನಃ 100ಕ್ಕೆ 99 ಪ್ರಕರಣಗಳಲ್ಲಿ ಪೊಲೀಸರಿಗೆ ಒಂದು ಸಣ್ಣ ಗಾಯವೂ ಆಗಿರುವುದಿಲ್ಲ. ಹಾಗೆಯೇ ಈ ಪ್ರಕರಣದಲ್ಲೂ 5 ಆಯುಧಧಾರಿ ನಕ್ಸಲರು ಗುಂಡಿನ ಮಳೆಗರೆದರೂ ಒಬ್ಬ ಪೊಲೀಸರಿಗೂ ಗಾಯಗಳಾಗಿಲ್ಲ. ಮೇಲಾಗಿ ನಕ್ಸಲರ ಬಳಿ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಿತ್ತು ಎಂದು ಹೇಳುವ ಪೊಲೀಸರೇ ಮೃತ ವಿಕ್ರಮ್ನಿಂದ ವಶಪಡಿಸಿಕೊಂಡಿದ್ದು ಅತ್ಯಂತ ಹಳೆಯ ಸಿಂಗಲ್ ಬ್ಯಾರಲ್ ಗನ್. ಹಿಂದೆ ಆಂಧ್ರ ಪ್ರದೇಶದಲ್ಲಿ ಇಂತಹ ಸಾವಿರಾರು ಎನ್ಕೌಂಟರ್ಗಳ ಬಗ್ಗೆ ಸತ್ಯಶೋಧನೆ ನಡೆಸಿ ಕೋರ್ಟ್ನಲ್ಲಿ ಕೇಸುಗಳನ್ನು ನಡೆಸಿದಂಥ ಪ್ರಖ್ಯಾತ ಮಾನವ ಹಕ್ಕುಗಳ ಹೋರಾಟಗಾರರ ಡಾಕ್ಟರ್ ಬಾಲಗೋಪಾಲ್ ಹೇಳೋ ಪ್ರಕಾರ 99% ಎನ್ಕೌಂಟರ್ಗಳು ನಕಲಿ ಎನ್ಕೌಂಟರ್ಗಳು. ಅಂದರೆ ನಕ್ಸಲರನ್ನು ಮೊದಲೇ ಅರೆಸ್ಟ್ ಮಾಡಿ ಕಾನೂನಿನ ಪ್ರಕ್ರಿಯೆಗೆ ಒಳಪಡಿಸುವ ಸಾಧ್ಯತೆ ಇದ್ದರೂ ಉದ್ದೇಶಪೂರ್ವಕವಾಗಿ ಹತ್ಯೆ ಮಾಡುವುದು, ನಕ್ಸಲರು ಎಂಬ ನೆಪವೊಡ್ಡಿ ಕಾರ್ಪೊರೇಟ್ ಕಂಪನಿಗಳಿಗೆ ಅರಣ್ಯ ಭೂಮಿಯನ್ನು ತೆರವು ಮಾಡಿಕೊಡಲು ಅಮಾಯಕ ಆದಿವಾಸಿಗಳನ್ನು ಅಥವಾ ರೈತರನ್ನು ಕೊಂದು ಇಡೀ ವಲಯದಲ್ಲಿ ಸರ್ಕಾರಿ ಭಯೋತ್ಪಾದನೆ ಮಾಡುವುದು, ಇವೆಲ್ಲವೂ ಸಹ ಪೊಲೀಸ್ ಹತ್ಯೆಗಳಲ್ಲದೆ ಬೇರೆ ಯಾವುದೂ ಅಲ್ಲ. 2024ರ ಲೋಕಸಭೆ ಚುನಾವಣೆಯಾದ ನಂತರ ಇಡೀ ಭಾರತವನ್ನು ನಕ್ಸಲ್ ಮುಕ್ತ ಪ್ರದೇಶವನ್ನಾಗಿ ಮಾಡಲು ಅಮಿತ್ ಶಾ ರಾಜ್ಯಗಳಿಗೆ ಗಡುವು ವಿಧಿಸಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ ಮೋದಿ ಸರ್ಕಾರ ಮಧ್ಯ ಭಾರತದ ಅರಣ್ಯ ಪ್ರದೇಶದಲ್ಲಿ 200ಕ್ಕೂ ಹೆಚ್ಚು ಅಮಾಯಕ ಆದಿವಾಸಿಗಳನ್ನು ಕೊಂದು ಹಾಕಿದ್ದಾರೆ. ಸರ್ಕಾರವನ್ನು ವಿರೋಧಿಸುವ ದಲಿತ ಆದಿವಾಸಿಗಳು ನಕ್ಸಲರಾಗ್ತಾರೆ. ಸರ್ಕಾರವನ್ನು ವಿರೋಧಿಸುವ ಮುಸ್ಲಿಮರು ದೇಶದ್ರೋಹಿಗಳಾಗ್ತಾರೆ. ಭಿನ್ನಮತ ತೋರುವ ಬುದ್ಧಿಜೀವಿಗಳು ಮತ್ತು ಕಲಾವಿದರು ಅರ್ಬನ್ ನಕ್ಸಲರಾಗ್ತಾರೆ. ಯಾಕಂದರೆ ಹಣೆಪಟ್ಟಿ ಹಚ್ಚಿ ಅವರ ಧ್ವನಿಯನ್ನು ಹತ್ತಿಕ್ಕುವುದು ಮತ್ತು ಕೊಂದು ಹಾಕೋದ್ರಿಂದ ತಡೆಯಿಲ್ಲದಂತೆ ಕಾರ್ಪೊರೇಟ್ ಲೂಟಿ ನಡೆಸಬಹುದು. ಹೇಳೋರು ಕೇಳೋರು ಯಾರೂ ಇರೋದಿಲ್ಲ. ಇವತ್ತು ಕಾರ್ಪೊರೇಟ್ ಬಂಡವಾಳಶಾಹಿಗಳ ಕರುಣೆಯಲ್ಲಿ ಇಲ್ಲದ ಯಾವ ಒಂದು ರಾಜಕೀಯ ಪಕ್ಷ ಇದೆ ಹೇಳಿ ನೋಡೋಣ. ಪ್ರಿಯ ವೀಕ್ಷಕರೇ, ನಾವು ಭಾರತದ ಸಂವಿಧಾನಕ್ಕೆ ಗೌರವ ಕೊಡಬೇಕು. ಸಂವಿಧಾನದ ಮುಖಾಂತರವೇ ಈ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಿಕೊಳ್ಳುವುದು ಆದ್ಯತೆ ಆಗಬೇಕು. ಇದನ್ನು ನಕ್ಸಲ್ ದಾರಿಯಲ್ಲಿ ಇರುವವರು ಅರ್ಥ ಮಾಡಿಕೊಳ್ಬೇಕು. ಅದೇ ರೀತಿ ಜನರ ಸಮಸ್ಯೆಗಳನ್ನು ಪರಿಹರಿಸದೆ ಧ್ವನಿ ಎತ್ತಿದವರನ್ನೆಲ್ಲ ನಕ್ಸಲರು, ಭಯೋತ್ಪಾದಕರು ಎಂದು ಕೊಂದು ಹಾಕುವುದನ್ನು ಕೂಡ ನಮ್ಮ ಸಂವಿಧಾನ ಮತ್ತು ಕಾನೂನು ಒಪ್ಪುವುದಿಲ್ಲ. ಕಾನೂನಿನ ಪ್ರಕ್ರಿಯೆಯ ಮೂಲಕ ಮಾತ್ರ ಈ ದೇಶದಲ್ಲಿ ಯಾರಿಗಾದರೂ ಮರಣದಂಡನೆ ನೀಡಬಹುದೇ ವಿನಃ ಅಧಿಕಾರ ಇದೆ ಅಂತ, ಕೈಯಲ್ಲಿ ಬಂದೂಕು ಇದೆ ಅಂತ ಯಾರನ್ನು ಬೇಕಾದರೆ ಕೊಲ್ಲೋ ಹಾಗಿಲ್ಲ. ಹೀಗಾಗಿ ಅದು ನಕ್ಸಲರೇ ಆಗಿರಲಿ, ಪೊಲೀಸರೇ ಆಗಿರಲಿ, ಸಂವಿಧಾನಕ್ಕೆ ಬೆಲೆ ಕೊಡುವಂತಾಗಲಿ ಎಂಬುದು ನಮ್ಮ ಆಶಯ. ಇದೇ ರೀತಿಯ ನಮ್ಮ ವಿಡಿಯೋಗಳಿಗಾಗಿ Kannada Planet ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬಂಧು ಮಿತ್ರರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಧನ್ಯವಾದ.